ಪ್ರದೀಪ್ ಈಶ್ವರ್ ಅವ್ರ ವೆಬ್ಸೈಟಲ್ಲಿ ಹೋಗಿ ಹಾಕಿದ್ಮೇಲೆ ಸೊ ಅವ್ರು ಇಮಿಡಿಯೇಟಾಗಿ ಆ್ಯಕ್ಷನ್ ತೊಗೊಂಡು ನಮ್ಮ ಊರಿಗೊಂದು ಬಸ್ ಹಾಕ್ಸ್ಕೊಟ್ಟಿದ್ದಾರೆ. ಇದರಿಂದ ನಾನು ಆರಾಮಾಗಿ ಕಾಲೇಜ್ಗೆ ಹೋಗಿ ಬರ್ತೀನಿ. ಫುಲ್ ಖುಷಿ ಇದೆ ನನಗೆ.
ಎಮ್ ಎಲ್ ಎ ಆಗಿದ್ದು ಆಗಿದ್ಕೊಂಡು ನಮಗೆ ಎಮ್ ಎಲ್ ಎ ಥರ ಅಂತ ಅನ್ನಿಸ್ಲೇ ಇಲ್ಲ. ನಮ್ಮ ಅಣ್ಣನ ಥರ ಬಂದು ನಿಮ್ಗೆ ಏನು ಸಮಸ್ಯೆ ಇದೆ ಅಂತ ಖುದ್ದಾಗಿ ಬಂದು ನಮಗೆ ಕೇಳಿ.
ಬೆಳೀತಿದ್ದಾರೆ ಅಂತ ಅಂದರೆ ಅದನ್ನು ಪಾಸಿಟಿವ್ ಆಗಿ ತೊಗೊಳ್ಳೋರು ಇರ್ತಾರೆ, ನೆಗೆಟಿವ್ ಆಗಿ ತೊಗೊಳ್ಳೋರು ಇರ್ತಾರೆ. ನಾವು ನೆಗೆಟಿವನ್ನೇ ಯಾಕೆ ತೊಗೋಬೇಕು?
ನಾವು ಟಿ ವಿಯಲ್ಲೂ ಮತ್ತು ನ್ಯೂಸಲ್ಲೂ ನೋಡಿದ್ದೀವಿ ಎಮ್ ಎಲ್ ಎ ಅಂದರೆ ಹೆಂಗಿರ್ತಾರೆ ಏನು ಅಂತ. ಅಂದರೆ ಡೈರೆಕ್ಟ್ ನಾವೆಲ್ಲೂ ನೋಡಿರಲಿಲ್ಲ. ನಮ್ಮ ಹಳ್ಳಿಗೆ ಬಂದಾಗೇನೆ ನಮ್ಮ ಮನೆಯಲ್ಲಿ ಒಂದು ಮೆಂಬರ್ ಥರ ಕಾಣಿಸ್ಕೊಂಡ್ರು.
ಸರ್, ಅವ್ರ ಬಗ್ಗೆ ಹೇಳಬೇಕಂದ್ರೆ ತುಂಬಾ ಇದೆ. ಸೊ ಆ್ಯಸ್ ಎ ನನ್ನ ಸ್ಟೂಡೆಂಟ್ ಹೇಳಬೇಕಂತ ಹೇಳಿದ್ರೆ, ನಾನು ಸೆಕೆಂಡ್ ಇಯರ್ ಡಿಗ್ರಿ ಓದ್ತಿದ್ದೀನಿ. ಸೊ ನಮ್ಮೂರಲ್ಲಿ ಬಸ್ ಫೆಸಿಲಿಟೀಸೇ ಇರಲಿಲ್ಲ. ನಾನು ಇದರಲ್ಲಿ ಹಿಂದೆ ಶಾಸಕರು ಬ ಇದ್ದಾಗ ನಾನು ತುಂಬ ಅರ್ಜಿ ಎಲ್ಲ ಸಲ್ಲಿಸಿದ್ದೀನಿ, ಹೇಳಿದ್ದೀನಿ. ಸೊ ಅವ್ರು ಯಾವುದೇ ಥರ ಕ್ರಮ ಕೈಗೊಂಡಿಲ್ಲ. ಸೊ ಇವಾಗ ನಾನು ಪ್ರದೀಪ್ ಈಶ್ವರ್ ಅವ್ರ ವೆಬ್ಸೈಟಲ್ಲಿ ಹೋಗಿ ಹಾಕಿದ್ಮೇಲೆ ಸೊ ಅವ್ರು ಇಮಿಡಿಯೇಟಾಗಿ ಆ್ಯಕ್ಷನ್ ತೊಗೊಂಡು ನಮ್ಮ ಊರಿಗೊಂದು ಬಸ್ ಹಾಕ್ಸ್ಕೊಟ್ಟಿದ್ದಾರೆ. ಇದರಿಂದ ನಾನು ಆರಾಮಾಗಿ ಕಾಲೇಜ್ಗೆ ಹೋಗಿ ಬರ್ತೀನಿ. ಫುಲ್ ಖುಷಿ ಇದೆ ನನಗೆ. ಸೊ ಬಸ್ ತೊಂದರೆ, ರಶ್ಶು, ಅದು ಇದು ಎಲ್ಲ ಇತ್ತಲ್ಲ, ಸೊ ಇವಾಗ ನಾನು ಆರಾಮಾಗಿ ಕಾಲೇಜ್ಗೆ ಹೋಗಿ ಬರ್ತೀನಿ ಸರ್. ತುಂಬ ಚೆನ್ನಾಗಿ ಮಾಡ್ತಾರೆ ಸರ್. ಅರ್ಥ ಆಗದೆ ಇರೋವಂಥ ವಿದ್ಯಾರ್ಥಿಗಳಿಗೂ ಸಹ ಅರ್ಥ ಆಗೋ ಥರ ಪಾಠ ಮಾಡ್ತಾರೆ. ಅವ್ರದ್ದು ಎಷ್ಟೋ ವೀಡಿಯೋಸ್ನ ನಾನು ನೋಡಿದ್ದೀನಿ. ಅವರು ಇವಾಗ ರೀಸೆಂಟ್ ಕಾನ್ಸೆಪ್ಟ್ ಶೀಟ್ಸ್ ಎಲ್ಲ ಬಿಡ್ತಿದ್ದಾರಲ್ವ, ಅದನ್ನೆಲ್ಲ ನೋಡ್ತಾ ಇದ್ದೀನಿ ನಾನು. ತುಂಬ ಚೆನ್ನಾಗಿ ಮೋಟಿವೇಟ್ ಕ್ಲಾಸ್ ವೀಡಿಯೋಸ್ ಎಲ್ಲ ಮಾಡ್ತಿದ್ದಾರೆ ಸರ್. ಬೈತಾರೆ ಸರ್. ಒಬ್ಬ ಬೆಳೀತಿದ್ದಾರೆ ಅಂತ ಅಂದರೆ ಅದನ್ನು ಪಾಸಿಟಿವ್ ಆಗಿ ತೊಗೊಳ್ಳೋರು ಇರ್ತಾರೆ, ನೆಗೆಟಿವ್ ಆಗಿ ತೊಗೊಳ್ಳೋರು ಇರ್ತಾರೆ. ನಾವು ನೆಗೆಟಿವನ್ನೇ ಯಾಕೆ ತೊಗೋಬೇಕು? ಪಾಸಿಟಿವ್ ಆಗು ಥಿಂಕ್ ಮಾಡ್ಬೋದಲ್ವಾ? ಸೊ ಆಗಿರೋರು ಇರ್ತಾರೆ, ಆಗದಿರೋರು ಇರ್ತಾರೆ. ಸೊ ಪಾಸಿಟಿವ್ನ ತೊಗೊಂಡು ಮುಂದಕ್ಕೆ ಹೋಗಲೇಬೇಕು ಸರ್. ನಾ ಹೌದು ಸರ್, ಬಂತು ಸರ್. ಸೊ ನನ್ನ ತಂಗಿ ಎಸ್ ಎಲ್ ಸಿ ಓದ್ತಿದ್ದಾಳೆ. ಅವಳಿಗೂ ಸಹ ಇವಾಗ ಟೆಸ್ಟ್ ಸೀರೀಸ್ ಎಲ್ಲ ಕೊಡ್ತಾ ಇದ್ದಾರೆ. ಗೌರ್ಮೆಂಟ್ ಸ್ಕೂಲಲ್ಲಿ ಓದ್ತಿರೋದವಳು. ಸೊ ತುಂಬ ಚೆನ್ನಾಗಿ ಟೆಸ್ಟ್ ಸೀರೀಸ್ನ ಪ್ರೊವೈಡ್ ಮಾಡ್ತಿದ್ದಾರೆ. ಸೊ ನಮಗೆ ನನ್ನ ತಂಗಿ ಓದ್ತಾಳೆ, ಇವಾಗ ಚೆನ್ನಾಗಿ ಮಾರ್ಕ್ಸ್ ತೆಗಿತಾಳೆ ಅನ್ನೋ ಫುಲ್ ಕಾನ್ಫಿಡೆನ್ಸ್ ಬಂದಿದೆ ಸರ್.
ನಮ್ಮ ಹೆಸ್ರು ಗಾಯತ್ರಿ ಅಂತ. ನಮ್ಮ ನಮ್ಮದು ಹಳ್ಳಿ. ನಮ್ಮೂರಲ್ಲಿ ಒಂದು ರೋಡ್ ವ್ಯವಸ್ಥೆ ಇರಲಿಲ್ಲ, ಒಂದು ಬಸ್ ಅನುಕೂಲ ಇರಲಿಲ್ಲ, ಏನೂ ಇರಲಿಲ್ಲ. ಇವರು ಸರ್ ಪ್ರದೀಪ್ ಈಶ್ವರ್ ಅವರು ಖುದ್ದಾಗಿ ಬಂದು ರೆಡಿ ಗುದ್ಲಿ ಪೂಜೆ ಮಾಡಿ ಮತ್ತು ರೋಡ್ ವ್ಯವಸ್ಥೆ ಮಾಡಿಕೊಡ್ತೀನಿ, ಬಸ್ ಅನುಕೂಲ ಮಾಡಿಕೊಡ್ತೀನಿ ಅಂತ ಹೇಳಿದ್ದಾರೆ. ಆದರೆ ಇವರು ಎಮ್ ಎಲ್ ಎ ಆಗಿದ್ದು ಆಗಿದ್ಕೊಂಡು ನಮಗೆ ಎಮ್ ಎಲ್ ಎ ಥರ ಅಂತ ಅನ್ನಿಸ್ಲೇ ಇಲ್ಲ. ನಮ್ಮ ಅಣ್ಣನ ಥರ ಬಂದು ನಿಮ್ಗೆ ಏನು ಸಮಸ್ಯೆ ಇದೆ ಅಂತ ಖುದ್ದಾಗಿ ಬಂದು ನಮಗೆ ಕೇಳಿ, ನಿಮ್ಗೆ ಏನೇ ಕಷ್ಟ ಬಂದರೂ ನಮಗೆ ಕ ನಮಗೆ ಹೇಳಿ, ನಾವು ಅದನ್ನು ಏನೇ ಒಂದಿದ್ರೂ ನಾವು ಸಾಲ್ವ್ ಮಾಡಿಕೊಡ್ತೀವಿ ಅಂತ ಹೇಳಿದ್ದಾರೆ. ಆದರೆ ನಾವು ಟಿ ವಿಯಲ್ಲೂ ಮತ್ತು ನ್ಯೂಸಲ್ಲೂ ನೋಡಿದ್ದೀವಿ ಎಮ್ ಎಲ್ ಎ ಅಂದರೆ ಹೆಂಗಿರ್ತಾರೆ ಏನು ಅಂತ. ಅಂದರೆ ಡೈರೆಕ್ಟ್ ನಾವೆಲ್ಲೂ ನೋಡಿರಲಿಲ್ಲ. ನಮ್ಮ ಹಳ್ಳಿಗೆ ಬಂದಾಗೇನೆ ನಮ್ಮ ಮನೆಯಲ್ಲಿ ಒಂದು ಮೆಂಬರ್ ಥರ ಕಾಣಿಸ್ಕೊಂಡ್ರು. ಅಂದರೆ ಈ ಥರನೂ ಇರ್ತಾರೆ, ಈ ಥರ ಸೋಷಿಯಲಾಗೂ ಇರ್ತಾರಾ ಅಂತ ನಾವು ಅಂದ್ಕೊಂಡ್ವಿ. ಅಷ್ಟು ಇದಾಗಿ ಇದ್ದರು. ಅವ್ರು ಇನ್ನೂ ಉನ್ನತ ಸ್ಥಾಯಿಗೆ ಬೆಳಿಬೇಕು ಅಂತ ಹಾರೈಸುತ್ತೇನೆ. ಎಮ್ ಎಲ್ ಎ ಪ್ರದೀಪ್ ಈಶ್ವರ್ ಅವರು ಯಾವುದೇ ಒಂದು ಒಂದು ಹೇಳಿದ್ರು, ಇಂಥ ನಮ್ಗೆ ಕಷ್ಟ ಇದೆ ಅಂತ ಹೇಳಿದ ತಕ್ಷಣವೇ ಅದು ರೆಸ್ಪಾಂಡ್ ಆಗಿ ಒಂದು ದೊಡ್ಡ ಕೆಲಸನೇ ಆಗಲಿ ಚಿಕ್ಕ ಕೆಲಸನೇ ಆಗಲಿ ನೆರವೇರಿಸ್ಕೊಡ್ತಾರೆ. ಅದೊಂದು ಬಹಳ ಇಷ್ಟ ಆಯಿತು ಸರ್ ನಮ್ಗೆ.